Rukmini madam, I treat ನೀವು, ಅದರಲ್ಲೇನು ಎರಡು ಅನುಮಾನ ಇಲ್ಲ.
Sir.
ತೆರೆ ಮೇಲೆ ಬಘೀರ ಆಗಲಿ ಅಥವಾ ಏಸ್ ಅಂತ ಮಾಡಿದ್ದೀರಿ, ಮದ್ರಾಸಿ ಮಾಡಿದ್ದೀರಿ.
ಹಾ ಹಾ ಹ್ಮ್
ನೀವು ಯಾರು ಯಾರೊಂದಿಗೆ ಆ್ಯಕ್ಟಿಂಗ್ ಮಾಡಿದ್ದೀರಲ್ಲ, ಕೆಲವರು ಡ್ರೀಮ್ ಅದು, ಕೆಲವರು ಡ್ರೀಮ್ ಇವ್ರ ಜೊತೆ ನಾವು ಆ್ಯಕ್ಟಿಂಗ್ ಮಾಡಬೇಕಾಗಿತ್ತು ಅಂತ ಹೇಳಿ.
ಹ್ಮ್ ನಿಜ. ಹ್ಮ್
ಬಟ್ ಚೆನ್ನಾಗಿರೋದಷ್ಟೇ ಡಿಫೈನ್ ಮಾಡಲ್ಲ ಎಷ್ಟೋ ಸಂದರ್ಭಗಳಲ್ಲಿ ಚಿತ್ರದ ಸಕ್ಸಸ್ಸನ್ನು.
ಹ್ಮ್ ಹ್ಮ್
ಪ್ರತಿಭೆ ಕೂಡ ಮ್ಯಾಟ್ರ್ ಆಗುತ್ತೆ. ಅದರಲ್ಲೂ ನಮ್ಮ ಸೌತ್ ಅನ್ನೋ ಒಂದು ವಿಷಯ ಬಂದಾಗ ನಮ್ಮ ಸೌತಿಂದ ದೊಡ್ಡ ದಂಡೇ ಇದೆ ಬಾಲಿವುಡ್ ಲೆವೆಲಲ್ಲಿ ಅಥವಾ ಹಾಲಿವುಡ್ ಲೆವೆಲಲ್ಲಿ ಪರ್ಫಾರ್ಮ್ ಮಾಡಿರ್ತಕ್ಕಂಥವ್ರು.
ಹ್ಮ್ ಹ್ಮ್
ಅಮ್ಮ ಭರತನಾಟ್ಯ ಕಲಾವಿದೆ. ಸೊ ಇದೆಲ್ಲ ಹೇಗೆ ಕ್ಯಾರಿ ಆಯಿತು ನಿಮಗೆ, ಸ್ಕ್ರೀನ್ ಮೇಲೆ ಹೇಗೆ ಹೆಲ್ಪ್ ಆಯಿತು? ಈಗ ಶೆಟ್ರು ಶೆಟ್ರು ಅವರು ಒಂದು ಪಾತ್ರ, ಈಗ ಅವರೇ ನಿರ್ದೇಶಕರು, ಅವ್ರದೇ ಕಥೆ ಇದ್ದಾಗ ಕೆಲವು ಪಾತ್ರಗಳನ್ನು ಅವರ ಬಾಡಿ ಲ್ಯಾಂಗ್ವೇಜ್ಗೆ, ಅವರ ಕೆಪಾಸಿಟಿಗೆ, ಅವರ ಸೀಮಿತತೆಗೆ ಅದನ್ನು ಬೇಕಾದ್ರೆ ಡಿಸೈನ್ ಮಾಡ್ಕೊಳ್ಬಹುದೇನೋ.
ಹಾ ಹ್ಮ್
ರಾಂಗ್ ಇದ್ದರೆ ನನ್ನ ತಿದ್ಬೋದು, ನೀವು ಮಾಡಬಹುದೇನೋ.
<laughs> ಹಾ
ಬಟ್ ಒಂದು ಹೀರೋಯಿನ್ ಅಂತ ಬಂದಾಗ, ಒಂದು ಒಂದು ರಾಣಿ ಅಂತ ಬಂದಾಗ ಚಿತ್ರಿಸ್ಬಿಡ್ತಾರೆ ಅವ್ರು, ರಾಣಿ ಹಿಂಗಿರ್ಬೇಕ್ರಿ, finish, there ends the matter.
ಹ್ಮ್ hmm ಹೌದು.
So ಅದಕ್ಕೆ ನೀವು ಅಡಾಪ್ಟ್ ಆಗಿದ್ದು, ನಾನು ಫಿಟ್ ಆಗ್ತೀನ ಇಲ್ಲಿಗೆ ಅಥವಾ ಫಿಟ್ ಆಗಲ್ವಾ?
ಅಲ್ಲ, I think ಅಂದರೆ ಈ ಸಿನಿಮಾಗೆ ಬಂದಾಗ ಸರ್ ಬರ್ದಿರೋವಂಥ ಪಾತ್ರಗಳು, ಅವ್ರ ಪಾತ್ರ ಕೂಡ I think maybe I would say
ಹ್ಞೂ ಹ್ಞೂ
ತುಂಬ ಅಂದರೆ ಅಟ್ಲೀಸ್ಟ್ ಕನಕಾವತಿ ಪಾತ್ರ ಬರ್ದಿದ್ದಾಗ ನನಗೆ ತುಂಬ ಸ್ಟ್ರೆಚ್ ಆಯಿತು. ಅಂದರೆ ಆ ಪಾತ್ರನ ನಿಭಾಯಿಸ್ಬೇಕಾದ್ರೆ, ಅದನ್ನು ಅದನ್ನ ಶೂಟ್ ಮಾಡಬೇಕಾದ್ರೆ, ಅದನ್ನು ಡಿಸೈನ್ ಮಾಡಬೇಕಾದ್ರೆ ನಾನು ತುಂಬ ಕಲ್ತಿದ್ದೀನಿ.
ಹ್ಞೂ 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 ಹ್ಞೂ
ಸೊ ಡೇ ಒನ್ನಿಂದ ಹಿಡಿದು ಇವಾಗ ನಮ್ಮ ಫೈನಲ್ ಡೇ ಶೂಟ್ ಮಾಡಬೇಕಾದ್ರೆ ಹೌದು, ತುಂಬ ಅಂದರೆ ತುಂಬ ಸಪೋರ್ಟ್ ಕೊಟ್ಟರು ಇಡೀ ಟೀಮ್, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಂದ ಅಥವಾ ಅರವಿಂದ್ ಅವರು ಕೂಡ, ನಮ್ಮ ಡಿ ಒ ಪಿ ಅವರು ತುಂಬ ಕಾಂಟ್ರಿಬ್ಯೂಟ್ ಮಾಡ್ತಾಯಿದ್ರು.
ಟೀಮ್ ಜೊತೆ ಇದ್ರಿ ನೀವು? ಓಕೆ. ಹ್ಞೂ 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 ಹ್ಞೂ
ಕೆಲವೊಂದು ಶಾಟ್ ವರ್ಕ್ ಆಗ್ತಿಲ್ಲ ಅಂದರೆ ಅವರು ಹೇಳ್ತಾ ಇದ್ರು.
ಹ್ಞೂ
And I think that's a very good thing because ಅವರೇ ನಮ್ಮ ಸಿನಿಮಾ ಕಣ್ಣು, ಫಸ್ಟ್ ಅವರೇ ನೋಡೋದು. ಇಟ್ಸ್ ಅವ್ರ ಪರ್ಸ್ಪೆಕ್ಟಿವಿಂದ ಏನೋ ಒಂದು ವರ್ಕ್ ಆಗ್ತಿಲ್ಲ ಅಂತಂದರೆ it's it's a very good input that they are giving us. So ನಾವು ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಟ್ವೀಕ್ ಮಾಡಿ ಅದನ್ನು ಅವ್ರಿಗೆ ಅದನ್ನು ಇಂಪ್ ಅವ್ರು ಆ ಟ್ರಾನ್ಸ್ಲೇಟ್ ಆಗಬೇಕು ಕ್ಯಾಮ್ರಾಗೆ.
ಓಕೆ. ಹ್ಞೂ
ಸೊ I think ಅದು ತುಂಬ ಹೆಲ್ಪ್ ಆಗ್ತಾ ಇತ್ತು ನನಗೆ.
ಹ್ಞೂ ಈಗ ನೀವೊಂದು ಅರಮನೆಯ ದಂತದ ಗೊಂಬೆ ಥರನ ನೀವು, ಅಥವಾ ನಿಮ್ಮದು ಸಾಹಸಗಳು, ನಿಮ್ಮದು ಏನಾದರೂ ಅಚೀವ್ಮೆಂಟ್ಸು ಅದರಲ್ಲಿ ಹೋರಾಟಗಳು?
But I think it was
ಈಗ ನಮಗೆ ಒಂದು ರಾಣಿ ಅಂದ ತಕ್ಷಣ ನಮ್ಮಲ್ಲಿ ಎಲ್ಲ ರಾಣಿಯರ ಪಾತ್ರಗಳು ಹೇಗೆ ಬರ್ತಾವೆ ನಮ್ಮಲ್ಲಿ ಅಂದರೆ, ಏನೋ ಒಂದು ಸಾಹಸ ಮಾಡಿರ್ತಾರೆ, ಯಾರ ಮೇಲೆ ಯುದ್ಧ ಮಾಡಿರ್ತಾರೆ, ಏನೋ ಗೆದ್ದಿರ್ತಾರೆ ಅಂತ ಹೇಳಿ.
ಹ್ಮ್ ಹ್ಮ್
ಬಟ್ ರುಕ್ಮಿಣಿ ವಸಂತ್ ಅಥವಾ ಕನಕವತಿ ಹೇಗೆ ಇದರಲ್ಲಿ?
ಹಾಂ, ಇದೆ. I think it's actually a very complex character
okay. ಹ್ಞೂ
sir ಬರ್ದಿರೋದು. ಆ್ಯಂಡ್ I think trailer ನೋಡಿದರೆ ಅದ್ರಲ್ಲಿ ಒಂದು ಚಿಕ್ಕ ಚಿಕ್ಕ ಝಲಕ್ ಕಾಣಿಸುತ್ತೆ, ಅದು ಒಂದು ಸ್ವಲ್ಪ ಸೋರ್ಡ್ ಫೈಟಿಂಗ್.
ಓಕೆ. ಕತ್ತಿಗೆ ಹಿಡ್ದಿದ್ದೀರಾ?
ಹಾಂ, ಈ
ಕತ್ತಿಗೆ ಹಿಡ್ದಿದ್ದೀರಾ ಅದು?
ಅದೇ ಟ್ರೈಲರ್ ಒಂದು ಇದೆಯಲ್ಲ ಸಾಂಗ್.
ಸಿನಿಮಾ ಈ ಸಿನಿಮಾದೆಲ್ಲ ಫಸ್ಟು.
ಓಕೆ,
ಬಟ್ ಸಿಕ್ಕಾಪಟ್ಟೆ ಇದು ಸಪೋರ್ಟ್ ಕೊಟ್ಟರು, ಅಂದ್ರೆ ಟ್ರೈನಿಂಗಿಗೆಲ್ಲ.
ಅಂದ್ರೆ ಇವ್ರ ಕುಟುಂಬಕ್ಕೆ ವೆಪನ್ ಹಿಡಿಯೋದೇನು ಅಷ್ಟು ಇದರ ಕಷ್ಟದ ಕೆಲಸ ಅಲ್ವಲ್ಲ.
ಅದೇ ಕರೆಕ್ಟ್. ಅದು ಆ ತಂದೆಯ ಮಗಳಲ್ಲವೇ?
ಹೌದು.
<laughs>